ಹಿಂದೂ ವಿರೋಧಿ ಜಗದೀಶ್ಗೆ, ಸಂವಿಧಾನ ವಿರೋಧಿ ಜಗದೀಶ್ಗೆ, ಸಮಾಜ.
ಧಿಕ್ಕಾರ ಧಿಕ್ಕಾರ. ಒಡೆ ಒಡೆ ಒಡೆ. ನಮ್ಮ ಭಾಗದಲ್ಲಿ ಒಬ್ಬ ಸಮಾಜಘಾತಕ, ದುಷ್ಟಶಕ್ತಿ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಒಬ್ಬ ನಾಲಾಯಕ್ ಅಡ್ವೊಕೇಟ್ ಜಗದೀಶ ಅಂತ ಇದ್ದಾನೆ. ಅವನು ಹೇಳ್ತಾನೆ, ಧರ್ಮಸ್ಥಳಕ್ಕೆ ಯಾರಾದರೂ ಹೋದ್ರೆ ಅವ್ರನ್ನ ಪರ್ಸನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಧರ್ಮಸ್ಥಳ ನಮ್ಮ ಆಸ್ಥ, ನಮ್ಮ ಧರ್ಮ, ನಮ್ಮ ಪೂಜೆ ಮಾಡುವಂಥ ಪವಿತ್ರ ಸ್ಥಳ. ನಾವು ಹೋದ್ರೆ ಅವನ ಯಾಕೆ ಅಟ್ಯಾಕ್ ಮಾಡಬೇಕು? ನಮ್ಮ ಶಾಸಕರು ಮೊನ್ನೆ ಸುಮಾರು ನಾನೂರು ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಪರವಾಗಿ ಹೋಗಿದ್ರು. ಅದಕ್ಕೆ ಹೇಳ್ತಾನೆ ಶಾಸಕರನ್ನ ಪರ್ ಪರ್ಸನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಎಸ್ ಆರ್ ವಿಶ್ವನಾಥ್ ಸಾಹೇಬರು ನೂರು ಕೋಟಿ ಹಣವನ್ನ ಧರ್ಮಸ್ಥಳದ ಬಡ್ಡಿ ಹಣಕ್ಕಾಗಿ ಬಿಟ್ಟಿದ್ದಾರೆ, ಮೈಕ್ರೋ ಫೈನಾನ್ಸ್ಗಾಗಿ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾನೆ. ಮಿಸ್ಟರ್ ಜಗದೀಶ್, ನಾನು ನಿಮಗೆ ಸವಾಲು ಹಾಕ್ತಿದ್ದೀನಿ, ನೀವು ಗಂಡಸೇ ಆಗಿದ್ರೆ ನಮ್ಮ ಶಾಸಕರು ಮೈಕ್ರೋ ಫೈನಾನ್ಸ್ಗೆ ನೂರು ಕೋಟಿ ಹಣವನ್ನು ಹಾಕಿದ್ದಾರೆ ಅಂತ ಪ್ರೂವ್ ಮಾಡಿದ್ದೆ ಆದರೆ ನಾನು ಮೀಸೆ ಬಡಿಸ್ಕೋತೀನಿ. ಒಂದು ವೇಳೆ ನೀವು ಪ್ರೂವ್ ಮಾಡಲಿಲ್ಲ ಅಂದರೆ ನೀವು ಮೀಸೆ ಬಡಿಸ್ಕೋತೀರಾ? ಓ, ಮೀಸೆ ಇಲ್ಲ, ಕೂದಲಿಲ್ಲ, ಇನ್ನು ದರಿದ್ರ ಇನ್ನೇನು ಬೋಡ್ಸೋದು ಬೇಡ ಅವನು. ಓಕೆ, ಅದಾದರೆ ಜಗದೀಶ್, ಈ ಮೀಸೆ ವಿಚಾರ ಬಿಟ್ಟಾಕಣ. ನೀವು ಹೇಳ್ತೀರಿ ನಾನು ಲಕ್ಷಾಂತರ ಜನ ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ. ನೀವು ಮೊನ್ನೆ ದರ್ಶನ್ ರವರ ಪರವಾಗಿ ನೀವು ಒಂದು ಪ್ರದರ್ಶನ ಮಾಡ್ತೀನಿ ಅಂತೇಳಿ ನಮ್ಮ ಫ್ರೀಡಮ್ ಪಾರ್ಕಿಗೆ ಜನ ಕರೆದ್ರಿ. ದರ್ಶನ್ ಅವರ ಫ್ಯಾನ್ಗಳು ಲಕ್ಷಾಂತರ ಜನ ಇದ್ರು, ನೀವು ಕರೆದಾಗ ಒಬ್ಬರೇ ಒಬ್ಬ ಫ್ಯಾನು ಸಹ ನಿಮ್ಗೆ ಬರಲಿಲ್ಲ. ನಿಮಗೆ ಯೋಗ್ಯತೆ ಬರೀ ನೀವು ನಿಮ್ಮ ಪಿ ಎ ನೂರು ಜನ ಪೊಲೀಸರು ಮಾತ್ರ ಬಂದರು, ನಿಮ್ಮ ಮನೆಯವರು ಸಹ ಬರಲಿಲ್ಲ. ನೀವು ಕರೆದ್ರೆ ಲಕ್ಷಾಂತರ ಜನ ಬರ್ತಾರ? ಅದಿರಲಿ, ಸಹೋದರಿ ಸೌಜನ್ಯ ಪರವಾಗಿ ನ್ಯಾಯ ಕೇಳ್ತೀನಿ ಅಂತೀರಿ, ಯಾವ ಮುಖ ಇಟ್ಕೊಂಡು ನ್ಯಾಯ ಕೇಳ್ತೀರಿ ಜಗದೀಶ್? ನೀವು ನಿಮ್ಮ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಎರಡನೇ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಮೂರನೇ ಹೆಂಡತಿ ಮನೇಲಿದ್ದಾರೆ, ಅವ್ರ ಹೆಂಡ್ತಿನೋ ಅಲ್ವೋ ನಮಗೆ ಗೊತ್ತಿಲ್ಲ. ನಿಮ್ಮ ತಮ್ಮನ ಹೆಂಡತಿಗೆ ನೀವು ಮೆಸೇಜ್ ಮಾಡಿದ್ದೀರಿ ಕೆಟ್ಟದಾಗಿ, ನಿಮ್ಮ ಅಣ್ಣ ತಮ್ಮಂದಿರೆಲ್ಲ ಬಂದು ನಿಮ್ಮ ಹಿಡ್ಕೊಂಡು ಜಡ್ದು ಹೊಡೆದಿದ್ದಾರೆ. ಅಂಥವ್ರು ನಿಮ್ಮ ಮನೇಲಿ ಹೆಣ್ಣಿಗೆ ನ್ಯಾಯ ಕೊಡದೆ ಅಂಥವ್ರು, ನಿಮ್ಮಿಂದ ಅನ್ಯಾಯಕ್ಕೊಳಗಿರೋಂಥ ಹೆಣ್ಮಕ್ಳು ನಿಮ್ಮ ಮನೇಲಿ ಇರ್ಬೇಕಾದ್ರೆ ನೀವು ಸೌಜನ್ಯ ನ್ಯಾಯ ಕೊಡ್ಸೋಕೆ ಹೋಗ್ತೀರಾ? ನೀವು ಯಾಕಿದೆಲ್ಲ ಮಾಡ್ತೀರಾ ಅಂದರೆ ವ್ಯೂಸ್ಗೆ, ಲೈಕ್ಸ್ಗೆ, ಶೇರ್ಗೆ ಇವೆಲ್ಲ ಆಯಿತು ಅಂದರೆ ನಿಮಗೆ ಒಂದು ಬಿಡಿ ಕಾಸು ಬರ್ತದೆ. ಆ ಬಿಡಿ ಕಾಸಲ್ಲಿ ಜೀವನ ಮಾಡೋಂಥ ಒಂದು ಭಿಕ್ಷುಕ ನೀನು, ಅದಕ್ಕೆ ಸರಿ ಕೆಲಸ ಮಾಡ್ತಿದ್ಯಾ ಜಗದೀಶ್? ನೀವು ಹೇಳ್ತಿದ್ದೀರಿ ಸಿ ಎಮ್ಮನ್ ಬೈತೀರಿ, ಡಿ ಡಿ ಸಿ ಎಮ್ಮನ್ ಬೈತೀರಿ, ನೀವು ಕಮಿಷನರ್ಗಳು ಬೈತೀರಿ. ಅಂದರೆ ನೀವು ನಮ್ಮ ಪ್ರಭು ಪ್ರಜಾಪ್ರಭುತ್ವದ ಮೂರು ಪ್ರಮುಖ ಅಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ, ಎಲ್ಲರನ್ನೂ ನೀವು ಬೈತೀರಿ. ನೀವೇನು ಎಲ್ಲರಿಗಿಂತ ದೊಡ್ಡರ? ಅದು ಯಾಕೋ ಗೊತ್ತಿಲ್ಲ. ಮೊನ್ನೆ ಸಿದ್ದರಾಮಯ್ಯನವರೇ, ನೀವು ಕಾಂಗ್ರೆಸ್ ಸಿದ್ದರಾಮಯ್ಯನವರಲ್ಲ, ನಮ್ಮೆಲ್ಲರ ಸಿದ್ದರಾಮಯ್ಯನವರು, ನಮ್ಮೆಲ್ಲರ ಮುಖ್ಯಮಂತ್ರಿ ನೀವು. ನೀವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಇಂಥ ನೀಚನ ಯಾಕೆ ಇದುವರೆಗೂ ಹೊರಗೆ ಬಿಟ್ಟಿದ್ದೀರಾ? ನಿಮ್ಮನ್ನು ಬೈತಾನೆ. ನಮ್ಮ ಡಿ ಕೆ ಶಿವಕುಮಾರ್ ಅವ್ರನ್ನ ಅವ್ರು ನೋಡಿದೀವಿ ನಾವು, ತುಂಬ ಬಲಿಷ್ಠರು ಅಂದ್ಕೊಂಡಿದ್ವಿ. ಆದರೆ ಆ ಬಲಿಷ್ಠ ಡಿ ಕೆ ಶಿವಕುಮಾರ್ ಅವರು ಸಹ ಈ ನಾವು ಇವನು ಅವ್ರನ್ನೂ ಬೈತಾನೆ, ನಮ್ಮ ಪರಮೇಶ್ವರವರು ಅವ್ರನ್ನೂ ಬೈತಾನೆ, ಇವರೆಲ್ಲರೂ ಬೈತಾನೆ. ಆದರೂ ಇವನು ಹೊರಗಡೆ ಇದ್ದಾನೆ. ಜಡ್ಜ್ ಒಬ್ರಿಗೆ ಹೇಳ್ದ, ಹತ್ತು ಕೋಟಿ ನಾನು ಕೊಟ್ಟು ಜಡ್ಜನ್ನ ಕೊಂಡ್ಕತ್ತೀನಿ ಅಂದ. ಆ ಜಡ್ಜಿ ನನ್ನ ಮಗನ ಹಿಡಿದು ಒಳಗಡೆ ಮೂರು ತಿಂಗಳು ಹಾಕೋರು, ಹೊರಗಡೆ ಬಂದಿರಲಿಲ್ಲ. ಏನೋ ಅಕಸ್ಮಾತ್ ಬಂದಿದ್ದಾನೆ, ಈಗ ಮತ್ತೆ ಅವನು ಒಳಗಡೆ ಹೋಗ್ತಾನೆ. ಇದೇ ರೀತಿ ಜಗದೀಶ್, ನೀವು ಅನೇಕ ವಿಚಾರ ಹೇಳ್ತೀರಿ, ನಮ್ಮ ಶಾಸಕರು ಆರು ಹತ್ತು ಎಕರೆ ಘೋಟಾಲ ಮಾಡಿದ್ದಾರೆ ಅಂತ ತೋರಿಸಿ. ನೀವು ನೀವು ತೋರಿಸಿ, ನಮ್ಮ ಶಾಸಕರು ರಾಜೀನಾಮೆ ಕೊಡ್ತೀವಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಅದೇ ರೀತಿ ನಾವು ಅಷ್ಟೇ, ನಾವು ನಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ. ಜಗದೀಶ್, ಕತೆ ಅನ್ನೋದು ಸಮಾಜಕ್ಕೆ ಕಂಟಕ ಆಗುವಂಥದ್ದಲ್ಲ. ಒಬ್ಬ ದೊಡ್ಡ ವ್ಯಕ್ತಿ ಇವತ್ತು ಶಾಸಕರು ಅಂದ್ರೆ ಪ್ರಾಣ ಕೊಡೋಕ್ಕೆ ಲಕ್ಷಾಂತರ ಜನ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದೇವೆ. ಅಂತ ವ್ಯಕ್ತಿಯನ್ನ ಸ ಒಂದು ಕಿಂಚಿತ್ತು ಉರುಳಿಲ್ಲದಷ್ಟು ವಿಚಿತ್ರವಾಗಿ ಅವ್ರು ಮಾತಾಡಿದ್ರೆ ಅದನ್ನು ನೈತಿಕತೆ ಆಗಲ್ಲ ಸರ್. ನಮ್ಮ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಒಳ್ಳೆ ಗೌರವ ಇದೆ. ಅವ್ರು ಹತ್ತು ಕೋಟಿ ಕೊಟ್ಟು ಜಡ್ಜ್ ಕೊಂಡ್ಕೊತೀನಿ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. ಸಿ ಸಿ ಎಮ್ ಒಬ್ಬ ಕಳ್ಳ ಅನ್ನೋದು, ಯಾವುದೇ ಪ್ರೂವ್ ಇಲ್ಲದೆ ಕಳ್ಳ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. ನಮ್ಮ ಪರಮೇಶ್ವರನ್ನಾಗಲಿ ಡಿ ಕೆ ಶಿವಕುಮಾರ್ ಕಳ್ಳ ಕೊದಿಮ ಅಂತ ಹೇಳೋದು ಆ ಭಾಷೆ ಇದೆಯಲ್ಲ, ಆ ಭಾಷೆ ನೈತಿಕತೆಗೆ ಒಪ್ಪಲ್ಲ ಸರ್. ಜಗದೀಶ್ ಅವರು ಸಂವಿಧಾನ ವಿರೋಧಿಗಳು, ನಮ್ಮ ಧರ್ಮಸ್ಥಳವನ್ನ ಬೀದಿಗೆ ತಳ್ಳಿ ತರ್ತೀನಿ ಅಂತ ಹೇಳ್ತಿದ್ದಾರೆ. ಅವನ್ಯಾರು ಗಿರೀಶ್ ಮಟ್ಟಣ್ಣ, ಮಹೇಶ್ ತಿಮ್ಮಾರೋಡಿ ಮತ್ತೆ ಅವನು ಸಮೀರ ಅನ್ನೋ ದುಷ್ಟ ಶಕ್ತಿಗಳ ಜೊತೆ ಸೇರಿ ಯಾವುದೋ ಹೊರದೇಶದಿಂದ ಬರುವಂಥ ಸಣ್ಣ ಪುಟ್ಟ ದುಡ್ಡಿಗೋಸ್ಕರ ಆಸೆ ಬಿದ್ದು ಅವನು ಇವತ್ತು ನಮ್ಮ ಧರ್ಮ ವಿರೋಧಿ ಕೆಲಸಗಳನ್ನ ಮಾಡ್ತಿದ್ದಾನೆ. ಇವನನ್ನ ಸರ್ಕಾರ ಕೂಡಲೇ ಬಂಧಿಸಬೇಕು, ಜೈಲಿಗೆ ಅಟ್ಟಬೇಕು. ಅದುವರೆಗೂ ನಾವು ಓಡಾಟ ನಿಲ್ಲಲ್ಲ. ಇವತ್ತು ಮಹಿಳೆಯರು, ಇವತ್ತು ನನ್ನ ಒಂದು ಹೂ ಒಂದು ಕರೆಗೆ ಅಥವಾ ನನ್ನ ಮುಖಂಡರುಗಳು ಇಲ್ಲಿನ ಕರೆಗೆ ಇಷ್ಟು ಜನ ನಾವು ಸೇರಿದ್ದೀವಿ. ನಾವೆಲ್ಲರೂ ಇನ್ನೂ ಏನಾದರೂ ಕೆಲಸ ಮಾಡಿದ್ರೆ ಸಾವಿರ ಸಾವಿರ ಜನ ಸಂಖ್ಯೆಯಲ್ಲಿ ಅವನ ಮನೆಗೆ ನುಗ್ಗೋದಿಲ್ಲ ಅಂತ ತಪ್ಪಿಲ್ಲ ಸರ್. ಈ ರೀತಿ ಜಗದೀಶ್ ಅವನ ಅನ್ಯಾಯ ಅಕ್ರಮ ನಾವೆಲ್ಲ ಸಹಿಸ್ಕೊಳಕ್ ಆಗ್ತಿಲ್ಲ. ಅವನು ಆದಷ್ಟು ಬೇಗ ಬಂಧಿಸಿ ಜೈಲಿಗೆ ಕಳಿಸ್ರೇನೆ ಸರಿ. ಅವನ ಮನೆ ಈಗ ಜಗದೀಶ್ ಜಗದೀಶನ್ನ ಜೈಲಿಗೆ ಹೋಗೋವರೆಗೂ ಬಿಡಲ್ಲ ಸರ್. ಈಗ ಇನ್ನು ಮುಂದೆ ಇನ್ನು ಮುಂದೆ ಕೇಳ್ತಾ ಅವನು ಮಾತಾಡ್ತಾನೋ ಬಿಡ್ತಾನೋ, ಇದುವರೆಗೂ ಅವನು ಕೇಳಿರ್ಬೇಕು, ಕೇಳಿರೋದಕ್ಕೆ ಕ್ಷಮೆ ಕೇಳಲೇಬೇಕು, ತಪ್ಪನ್ನು ಒಪ್ಕೊಳ್ಳೇಬೇಕು. ಫೋರ್ ಟ್ವೆಂಟಿ ಜಗದೀಶ ಅವನು ಅಷ್ಟು ಸುಲಭವಾಗಿ ಬಿಡಕ್ ಬಿಡಲ್ಲ ಸರ್. ಈಗ ಅವನು four forty K V voltage ವಿಶ್ವನಾಥರ ಮುಟ್ಟಿದ್ದಾನೆ. ಅವನು ಸುಟ್ಟು ಬೂದಿ ಆಗೋ ಬೂದಿ ಆಗೋದು ಖಂಡಿತ. ಅವನು ಸಿದ್ದರಾಮಯ್ಯ ಅವ್ರನ್ನ ಬೈದು ಬಚಾವಾದ, ಡಿ ಕೆ ಶಿವಕುಮಾರ್ ಅವನು ಬೈ ಬಚಾವಾದ, ಪರಮೇಶ್ವರ್ ಬೈದು ಬಚಾವಾದ, ಕಮಿಷನರ್ಗಳನ್ನು ಬೈದು ಬಚಾವಾದ, ನ್ಯಾಯಮೂರ್ತಿಗಳನ್ನು ಬೈದು ಬಚಾವಾದ. ಅದು ಇವತ್ತು ಅವನು ಕೈ ಇಟ್ಟಿರೋದು ಹೋಗ್ಬೇಕು ಸರ್ ಖಂಡಿತವಾಗೂ. ಆ ಬಡ್ಡಿ ಮಕ್ಕಳು ಧರ್ಮಸ್ಥಳದ ಬಗ್ಗೆ ಅವರು ಹೇಳಿದಂಥದ್ದು ಸುಳ್ಳನ್ನ ನಂಬಿ ಎಸ್ ಐ ಟಿನ ರಚನೆ ಮಾಡಿ ಅಲ್ಲಿ ಅಗಿಯಕ್ಕೆ ಶುರು ಮಾಡೋದಲ್ಲ, ಅದೇ ಮಹಾಪರಾಧ ಆಯ್ತು ಸರ್. ಯಾವಾಗ ಈ ರೀತಿ ತಪ್ಪು ಹೆಜ್ಜೆಗಳನ್ನ ಇಟ್ಟರು ಇವರು ಒಂದೊಂದೇನೆ ಒಂದೊಂದೇನೆ ತಮ್ಮ ಬೀಡು ನಾಲಿಗೆಯನ್ನು ಬಿಟ್ಟರು. ಎಲ್ಲರನ್ನೂ ಇವತ್ತು ಆಪಾದನೆ ಅಂತ ಮಾಡಿ ನಮ್ಮ ಧರ್ಮವನ್ನು ನಮಗೆ ಸಂಶಯ ಬರೋ ರೀತಿ ಹುಟ್ಟಾಕುವಂಥ ನೀಚ ಕೆಲಸಕ್ಕೆ ಇಳಿದಿದ್ದಾರೆ. ಅವನು ಮಹೇಶ್ ತಿಮ್ಮಾರೋಡಿ, ಅವನೊಬ್ಬ ಮುದಿ ದಾನ, ಅವನು ಮುದಿ ರೌಡಿ, ಅವನು ಅವನು ಮಟ್ಟಣ್ಣ ತನ್ನ ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡೋಕ್ಕಾಗ ಯೋಗ್ಯತೆ ಇಲ್ಲದಂತಹ ಮಟ್ಟಣ್ಣ ಬಾಂಬ್ ಹುಸಿ ಬಾಂಬ್ ಇಟ್ಬಿಟ್ಟು ಸಸ್ಪೆಂಡ್ ಆದ ಬ ಡಿಸ್ಮಿಸ್ ಆದ ಬಡ್ಡಿ ಮಗ ಅವನು. ಇನ್ನು ಸಮೀರ, ಅವನು ಮೊದಲೇ ಧರ್ಮದ್ರೋಹಿ, ಅವನು ಅವನ ಧರ್ಮಕ್ಕೆ ಲಾಯಕ್ಕಿಲ್ಲ, ನಮ್ಮ ಧರ್ಮದ ಬಗ್ಗೆ ಅವನೇನು ಮಾತಾಡ್ತಾನೆ? ಆಶ್ಚರ್ಯ ಆಗ್ತಿದೆ. ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಅಲ್ಲ ಸರ್, ಅವರು ನಮ್ಮ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ನಾಯಕರು, ಕರ್ನಾಟಕದ ಜನತೆಯ ಮುಖ್ಯಮಂತ್ರಿ, ಅವರು ಬೈತಿದ್ದಾನೆ. ಎಷ್ಟು ಅನ್ಯಾಯ ಅಂದ್ರೆ ಅವ್ರು ಸುಮ್ಮನಿದ್ದಾರೆ ಸರ್. ಹಾಗೆ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ಮುಖಂಡರು, ಅವರು ಬೈತಿದ್ದಾನೆ ಸರ್. ಆಮೇಲೆ ಇವನು ಹೇಳ್ತಾನೆ, ನಾನು ನಾಡಪ್ರಭು ಕೆಂಪೇಗೌಡರ ವಂಶಜ ಅಂತ. ಎಲ್ಲಿ ಸರ್ ನಾಡಪ್ರಭು ಕೆಂಪೇಗೌಡರು? ಆ ಮಹಾತ್ಮ ಎಲ್ಲಿ? ಅವ್ರು ಉತ್ತಿ ಬಿತ್ತಿ ಹಸಿದವರಿಗೆ ಅನ್ನ ಕೊಡ್ದಂತ ಅನ್ನ ಕೊಡ್ದಿದಂತ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಅವ್ರ ಗೌಡ ಸಮಾಜ ಎಲ್ಲಿ ಸರ್? ಗೌಡ ಸಮಾಜ ಅಂದರೆ ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಿದೆ. ಒಕ್ಕಲಿಗರು ರಾಜ್ಯಕ್ಕೆ ಅನ್ನ ಕೊಡುವಂಥ ಆ ಒಕ್ಕಲಿಗರ ವಂಶಜರ ಹೆಸರು ಹೇಳ್ತಾನೆ ಈ ನಾಲಾಯಕು. ಕೆಂಪೇಗೌಡರು ನೋಡಿದ್ರೆ ಮೀಸೆ ಬಿಟ್ಕೊಂಡು ಮಹಾರಾಜರು ಅವರು. ಇವನು ಮೇಕೆ ಮುತ್ತಿ ಥರ ಮ್ಯಾ ಮ್ಯಾ ಅನ್ಕೊಂಡು ತಿರುಗ್ತಾನೆ, ಕುಖವಾಗಿ ನಗ್ತಾನೆ. ಆ ನೀವು ನೋಡಿದ್ದೀರ ಅವನ್ನ? ಅವನು ಯಾರು? ಅವನು ಜಗ್ಗ, ಅವನು ಕೂಹಕವಾಗಿ ನಗ್ತಾನೆ, ಕೆಂಪೇಗೌಡರ ವಂಶಜರ ಹೆಸರು ಹೇಳ್ತಾನೆ. ಆ ಜಗ್ಗ ಏನಾದರೂ ಸಂಜೆ ಹೊತ್ತು ಏನಾದರೂ ಸರ್ಕಲಲ್ಲಿ ನಿಂತ್ಕೊಂಡ್ಬಿಟ್ರೆ, ಅವನೇನು ನಕ್ಕೊಂಡ್ಬಿಟ್ರೆ, ಯಾರ ಕುಡುಕರು ಹುಡುಗರು ಸಿಕ್ಕರೆ ಅವನ್ನ ಅತ್ಯಾಚಾರ ಮಾಡ್ಬಿಡ್ತಾರೆ ಸರ್. ಆ ರೀತಿ ಅವನ ಮುಖ ಇದೆ ಒಂದು. ಈ ರೀತಿ ಅವನನ್ನ ಬೇಗ ಅವನ್ನ ಬಂಧಿಸಿ ಜೈಲಿಗೆ ಹಾಕಿ ಸಮಾಜದ ಸ್ವಾಸ್ಥ್ಯನ ಕಾಪಾಡಿ. ಇಲ್ಲ ಅಂದರೆ ಸರ್, ಅವನು ಯಾವ ರೀತಿ ಸಮಾಜದ ವಿರೋಧಿ ಶಕ್ತಿಯನ್ನು ಪ್ರಚೋದಿಸ್ತಾ ಇದ್ದಾನೆ, ನಾವು ಕೈ ಎತ್ಕೋಬೇಕಾಗತ್ತೆ ಸರ್. ಈಗ ಶಾಸಕರು ವಿಧಾನಸೌಧದಲ್ಲಿ ಹೇಳಿದ್ದಾರೆ, ನಾನು ಅವನ ಮೇಲೆ ಕೈ ಮಾಡಲ್ಲ ಅಂತ. ನಾವು ಹೇಳಿಲ್ಲ ಸರ್. ಶಾಸಕರು ಅಲ್ಲಿ ಪ್ರಮಾಣ ಮಾಡಿರ್ಬೋದು, ಆ ನಾವು ವಿಧಾನಸೌಧ ಜಗ್ಗನ್ಗೆ ಹೊಡೆಯಲ್ಲ, ಎ ಒನ್ ಆಗಲ್ಲ ಅಂತ. ನಮ್ಮಲ್ಲಿ ಇಲ್ಲಿರುವಂಥ ನೂರು ಇನ್ನೂರು ಜನ ನಾವೆಲ್ಲ ಎ ಒನ್ ಆಗಿ ರೆಡಿ ಇದ್ದೀವಿ. ಆ ನನ್ನ ಮಗನ ಬೀದಿ ಹೊಡಿತೀವಿ. ಮಿಸ್ಟರ್ ಜಗದೀಶ್, ನೀವೇನಾದರೂ ಕ್ಷಮೆ ತಗೊಳ್ಳಿ ಕೇಳಲಿಲ್ಲ ಅಂದರೆ, ನೀವು ಎಲ್ಲಾದರೂ ಬೀದಿ ಸಿಕ್ಕರೆ, ಮೂಲೆಯಲ್ಲಿ ಸಿಕ್ಕರೆ, ನಾನು ಮಗಳೇ ನಿನ್ನ ಮಖಕ್ಕೆ ಮಸಿ ಬಳಿದು ಬಿಡ್ತೀವಿ.